ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ತಪ್ಪದೆ ಈ ಆಹಾರವನ್ನ ಕೊಡಿ ಹಾಗೂ ಪೂರ್ತಿ ವಿಡಿಯೋವನ್ನ ನೋಡಿ, ಶೇರ್ ಮಾಡಿ, ಎಲ್ಲರಿಗೂ ಕೂಡ ತಿಳಿಸಿ. ನೀವು ಬಳಸ್ತಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ನೋಡಿ, ಈಗ ಬರ್ತಿರುವ ಕೊರೋನಾಗೆ ಜನ ಹೆಚ್ಚಾಗಿ ಯಾಕೆ ಹೆದರುತ್ತಿದ್ದಾರೆ ಅಂದ್ರೆ ಒಳ್ಳೆ ಆಹಾರ ಸೇವನೆ ಮಾಡ್ತಿಲ್ಲ, ಅದಕ್ಕಾಗಿ ಅವರ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಇಲ್ಲ. ದಯಮಾಡಿ ನಿಮ್ಮ ಮನೆಯಲ್ಲಿ 6 ತಿಂಗಳ ಮಗು, ವರ್ಷದ ಮಗು, 8 ವರ್ಷದ ಒಳಗಿನ ಮಕ್ಕಳು ಇದ್ರೆ ದಯವಿಟ್ಟು ಈ ವಿಡಿಯೋ ನೋಡಿ. ಯಾಕಂದ್ರೆ ಈಗಿನಿಂದಲೇ ನಿಮ್ಮ ಮಕ್ಕಳನ್ನ ಇಂತಹ ಕಾಯಿಲೆಗಳು ಬಂದ್ರೆ ಹೆದರದಂತೆ ನೋಡ್ಕೊಳ್ಬಹುದು. ನೀವು 6 ತಿಂಗಳ ಮಗುವಿಗೆ ತಾಯಿ ಎದೆಹಾಲಿನ ಜೊತೆಯಲ್ಲೇ ಯಾವ ಆಹಾರ ಕೊಡಬೇಕು ಅಂತ ತುಂಬಾ ಯೋಚಿಸ್ತಿದ್ದೀರಾ? ನೀವು ಎಲ್ಲೇ ಹುಡುಕಿದ್ರೂ ಕೆಮಿಕಲ್ ಇರುವ ಹಾಗೆ ಫ್ಲೇವರ್ ಇರುವ ಆಹಾರವೇ ಸಿಗುತ್ತದೆ. ನಿಮ್ಮ ಮಗು ಮೊಳಕೆ ಕಟ್ಟಿದ ಆಹಾರವೇ ಆಗಲಿ, ಕೆಮಿಕಲ್ ಇಲ್ಲದ ಆಹಾರವೇ ಆಗಲಿ ನಿಮ್ಮ ಮಗುವಿಗೆ ಕೊಟ್ಟರೆ ನೀವು ಅಂದುಕೊಂಡಿರುವ ಕನಸು ನನಸಾಗುತ್ತೆ. ನಿಮ್ಮ ಮಗು ನೆಮ್ಮದಿಯಿಂದ ನಿದ್ರೆ ಮಾಡುತ್ತೆ, ಒಳ್ಳೆಯ ಬೆಳವಣಿಗೆ ಆಗುತ್ತದೆ, ತೂಕ ಹೆಚ್ಚಿಸಿಕೊಳ್ಳುತ್ತದೆ ಹಾಗೂ ಜ್ಞಾಪಕ ಶಕ್ತಿ ಮಗುವಿನಲ್ಲಿ ಹೆಚ್ಚಾಗುತ್ತದೆ. ಈ ಆಹಾರವನ್ನು ಪ್ರತಿದಿನ ನಿಮ್ಮ ಮಗುವಿಗೆ ಕೊಟ್ಟರೆ, ಯಾಕಂದ್ರೆ ಆಗ ತಯಾರು ಮಾಡಲು ರಾಗಿನ 8 ಗಂಟೆಗಳ ಕಾಲ ನೆನೆಸಿ ಸುಮಾರು 10ರಿಂದ 15 ಸಲ ನೀರಿನಲ್ಲಿ ಸ್ವಚ್ಛ ಮಾಡಿ 12 ಗಂಟೆ ಕಾಲ ಬಟ್ಟೆಯಲ್ಲಿ ಸುತ್ತಿಟ್ಟು ರಾಗಿಯನ್ನು ಮೊಳಕೆ ಕಟ್ಟಿ 3 ದಿನಗಳ ಕಾಲ ನೆರಳಿನಲ್ಲಿ ಒಣಗಿಸಿ ಬೇಯಿಸುವ ಕಲ್ಲಿನ ಪೌಡರ್ ಮಾಡಿ, ಪೌಡರ್ ಆದ ನಂತರ ಬಟ್ಟೆಯಲ್ಲೇ ತೆಗೆದು ಪೌಡರನ್ನು ಸೂರ್ಯನ ಬಿಸಿಲಿನಲ್ಲಿ ಒಣಗಿಸಿ ಯಾವುದೇ ರಾಸಾಯನಿಕ ಬಳಸದೆ ಈ ಆಹಾರ ತಯಾರು ಮಾಡಿರ್ತಾರೆ. ಮೊಳಕೆ ಕಟ್ಟಿರುವಂತಹ ಆಹಾರ ನಿಮ್ಮ ಮಗುವಿಗೆ ಕೊಡೋದ್ರಿಂದ ನಿಮ್ಮ ಮಗು ಒಳ್ಳೆ ನಿದ್ರೆ ಮಾಡುತ್ತದೆ, ಆರೋಗ್ಯದಲ್ಲಿ ಬದಲಾವಣೆ ಆಗುತ್ತದೆ. ಇದು ಸಾಧ್ಯವಾಗೋದು ಪ್ರತಿದಿನ jeeni sari hittu ನಿಮ್ಮ ಮಗುವಿಗೆ ಕೊಡೋದ್ರಿಂದ ಮಾತ್ರ. ಯೋಚನೆ ಮಾಡಿ, ನಿಮ್ಮ ಮಗು ಯಾವುದೇ ರೋಗ ಬರದಂತೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು jeeni ಸರಿ ಹಿಟ್ಟನ್ನೇ ನಿಮ್ಮ ಮಗುವಿಗೆ ಕೊಡಿ. ನಿಮ್ಮ ಮಗುವನ್ನು ಆರೈಕೆ ಮಾಡಲು jeeni sari hittu ಸರಿಯಾದ ಆಹಾರ.